ಹಾಯ್ ಫ್ರೆಂಡ್ಸ್, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ನೂರಾರು ಕೋಟಿಗಳ ಆಸ್ತಿ, ಬಳ್ಳಾರಿಯ ರೆಡ್ಡಿ ಸಾಮ್ರಾಜ್ಯ, ಚಿನ್ನದ ಸಿಂಹಾಸನ ಮತ್ತು ಭಾರತವನ್ನೇ ಬೆಚ್ಚಿ ಬೀಳಿಸಿದ ಅಕ್ರಮ ಗಣಿಗಾರಿಕೆ, ಇವೆಲ್ಲದರ ಹಿಂದಿರುವ ಒಬ್ಬನೇ ಒಬ್ಬ ವ್ಯಕ್ತಿ ಗಾಲಿ Janardhan Reddy. ಈ ವಿಡಿಯೋದಲ್ಲಿ ನಾವು ಕರ್ನಾಟಕದ ಗಣಿದಣಿಯ ಸಂಪೂರ್ಣ ಆರ್ಥಿಕ ಮತ್ತು ರಾಜಕೀಯ ರಹಸ್ಯದ ಬಗ್ಗೆ ಮಾತನಾಡ್ತಾ ಇದ್ದೀವಿ. Janardhan Reddy ಎಷ್ಟು ಶ್ರೀಮಂತ? ಅವರೇ ಹೇಳುವಂತೆ 4,000 ಕೋಟಿಯೇ ಅಥವಾ ಕಾನೂನು ದಾಖಲೆಗಳಲ್ಲಿರುವ 250 ಕೋಟಿ ಆಸ್ತಿಯ ಲೆಕ್ಕವೇ? ಕೋಟಿಗಟ್ಟಲೆ ಮೌಲ್ಯದ ಚಿನ್ನ, ವಜ್ರ, ಸಿಂಹಾಸನಗಳ ಹಿಂದೆ ಅಡಗಿರುವ ಒಟ್ಟು ಆಸ್ತಿ ಎಷ್ಟು? ಅಷ್ಟಕ್ಕೂ ಅವರ ಈ ಅಪಾರ ಆದಾಯದ ಮೂಲವೇನು? ಎಲೆಕ್ಷನ್ ಅಫಿಡವಿಟ್ನಲ್ಲಿ ಹೇಳಿರುವ ವ್ಯವಹಾರ ಮತ್ತು ಕೃಷಿಯ ಹೊರತಾಗಿ ಸಿಬಿಐ ತನಿಖೆಯಲ್ಲಿ ಬೆಳಕಿಗೆ ಬಂದ ಅಕ್ರಮ ಗಣಿಗಾರಿಕೆಯ ಕತೆ ಏನು? ಇನ್ನು ಬಹಳ ಮುಖ್ಯವಾಗಿ Janardhan Reddy ಮತ್ತು ಈಗಿನ ಮುಖ್ಯಮಂತ್ರಿ Siddaramaiah ಅವರ ಜೊತೆಗಿನ ವಿವಾದವೇನು? ಅಕ್ರಮ ಗಣಿಗಾರಿಕೆ ವಿರುದ್ಧ Siddaramaiah ನಡೆಸಿದ ಐತಿಹಾಸಿಕ ಪಾದಯಾತ್ರೆ ಇಂದಿಗೂ ರಾಜಕೀಯದಲ್ಲಿ ಏಕೆ ಮಹತ್ವ ಪಡೆದಿದೆ? ಇತ್ತೀಚೆಗೆ ಈ ಇಬ್ಬರು ನಾಯಕರು ವೇದಿಕೆಯ ಮೇಲೆ ಭೇಟಿಯಾದ ಹಿಂದಿನ ರಾಜಕೀಯ ಲೆಕ್ಕಾಚಾರ ಏನು? ರೆಡ್ಡಿ ಅವರ ಸಂಪತ್ತಿನ ಸಾಮ್ರಾಜ್ಯದ ಪ್ರತಿ ಹೆಜ್ಜೆಯನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ ಫ್ರೆಂಡ್ಸ್, ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಫ್ರೆಂಡ್ಸ್, Janardhan Reddy ಅವರ ಆದಾಯದ ಪ್ರಾಥಮಿಕ ಮೂಲಗಳು ಕಾನೂನು ಬಾಹಿರ ಗಣಿಗಾರಿಕೆ ಮತ್ತು ರಾಜಕೀಯ ಪ್ರಭಾವವನ್ನು ಬಳಸಿಕೊಂಡು ರಚಿಸಲಾದ ಬೃಹತ್ ಮೂಲಸೌಕರ್ಯ ಯೋಜನೆಗಳ ಮೂಲಕ ಕ್ರೋಢೀಕರಿಸಿದ ಸಂಪತ್ತಿನಿಂದ ಬಂದಿವೆ. ರೆಡ್ಡಿ ಸಹೋದರರ ಆರ್ಥಿಕ ಶಕ್ತಿಯು ಅಕ್ರಮ ಗಣಿಗಾರಿಕೆಯ ಕಾರ್ಯಾಚರಣೆಗಳ ಮೇಲೆ ಅವಲಂಬಿತವಾಗಿತ್ತು. ವಿಶೇಷವಾಗಿ 2008ರಲ್ಲಿ ಬಿಜೆಪಿ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದ ನಂತರ ಈ ಅಕ್ರಮ ಚಟುವಟಿಕೆಗಳು ಉತ್ತುಂಗಕ್ಕೇರಿದ್ವು. ಇವರ ಕಾರ್ಯಾಚರಣೆಗಳು ಸರ್ಕಾರಿ ಸ್ವಾಮ್ಯದ ಭೂಮಿ ಮತ್ತು ಇತರ ಸಂಸ್ಥೆಗಳಿಗೆ ಗುತ್ತಿಗೆ ನೀಡಿದ್ದ ಪ್ರದೇಶಗಳಿಂದ ಕಬ್ಬಿಣದ ಅದಿರನ್ನು ಅಕ್ರಮವಾಗಿ ಹೊರತೆಗೆಯುವುದನ್ನು ಒಳಗೊಂಡಿದ್ವು. ಇದಷ್ಟೇ ಅಲ್ಲದೆ ರೆಡ್ಡಿ ಸಹೋದರರು ಬಳ್ಳಾರಿ ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದ ಇತರ ಗಣಿಗಾರಿಕಾ ಸಂಸ್ಥೆಗಳಿಂದ ಪ್ರತಿ ಟನ್ ಕಬ್ಬಿಣದ ಅದಿರು ಹೊರತೆಗೆಯುವಿಕೆಯಿಂದ ಬಂದ ಲಾಭದಲ್ಲಿ 30% ಪಾಲನ್ನು ಅಂದರೆ ಕಮಿಷನ್ ಅನ್ನ ಪಡಿತಾ ಇದ್ರು ಎಂಬ ಗಂಭೀರ ಆರೋಪವಿತ್ತು. ಓಬಳಾಪುರಂ ಮೈನಿಂಗ್ ಕಂಪನಿ ಪ್ರಕರಣದಲ್ಲಿನ ಕಾನೂನು ಪ್ರಕ್ರಿಯೆಗಳು Janardhan Reddy ಅವರ ಅಕ್ರಮ ಗಣಿಗಾರಿಕೆಯ ಪ್ರಮಾಣವನ್ನು ಸ್ಪಷ್ಟೀಪಡಿಸುತ್ತವೆ. ಸುಮಾರು 13 ವರ್ಷಗಳ ಸುದೀರ್ಘ ಕಾನೂನು ಹೋರಾಟದ ನಂತರ ಹೈದರಾಬಾದ್ನ ವಿಶೇಷ ಸಿಬಿಐ ನ್ಯಾಯಾಲಯವು 2024ರ ಮೇ ತಿಂಗಳಲ್ಲಿ Janardhan Reddy ಮತ್ತು ಇತರ ಮೂವರಿಗೆ 7 ವರ್ಷಗಳ ಜೈಲು ಶಿಕ್ಷೆಯನ್ನು ವಿಧಿಸಿತು. ನ್ಯಾಯಾಲಯದ ತೀರ್ಪಿನ ಪ್ರಕಾರ ಓಬಳಾಪುರಂ ಮೈನಿಂಗ್ ಕಂಪನಿಯು ಆಂಧ್ರಪ್ರದೇಶದ ಅನಂತಪುರ ಜಿಲ್ಲೆಯ ರಾಯದುರ್ಗ ತಾಲೂಕಿನ ಮಲಪನಗುಡ್ಡಿ ಗ್ರಾಮದಲ್ಲಿನ 68.5 ಹೆಕ್ಟೇರ್ಗಳಲ್ಲಿ ಕಾರ್ಯಾಚರಣೆ ನಡೆಸುವಾಗ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದ ಗಡಿ ಪ್ರದೇಶಗಳಲ್ಲಿ ಹಾನಿ ಉಂಟು ಮಾಡಿರುವುದು ದೃಢಪಟ್ಟಿದೆ. ತನಿಖಾ ದಾಖಲೆಗಳು ಕರ್ನಾಟಕದ ಪ್ರದೇಶದಲ್ಲಿನ ಪ್ರೀಮಿಯಂ ಗ್ರೇಡ್ ಅದಿರು ಸೇರಿದಂತೆ 28.9 ಲಕ್ಷ ಟನ್ ಕಬ್ಬಿಣದ ಅದಿರನ್ನು ಬಳ್ಳಾರಿ ರಕ್ಷಿತಾರಣ್ಯ ಪ್ರದೇಶದ ಮೂಲಕ ಕಾನೂನು ಬಾಹಿರವಾಗಿ ಹೊರತೆಗೆದು ಸಾಗಿಸಲಾಗಿತ್ತು ಎಂಬುದನ್ನು ತೋರಿಸುತ್ತವೆ. ಪರಿಸರ ಕಾರ್ಯಕರ್ತರು ಮತ್ತು ಕಾನೂನು ಹೋರಾಟಗಾರರು ಈ 28.9 ಲಕ್ಷ ಟನ್ ಅದಿರಿನ ಮೌಲ್ಯವು ಒಂದು ಟನ್ಗೆ ಕನಿಷ್ಠ 3,000ದಷ್ಟಿತ್ತು ಎಂದು ಅಂದಾಜಿಸ್ತಾರೆ. ಇದರಿಂದ ರಾಜ್ಯಕ್ಕೆ ಆಗಿರುವ ನಷ್ಟವು ಕನಿಷ್ಠ ಅಂದ್ರೂ 867 ಕೋಟಿಯಷ್ಟಿದೆ. ರೆಡ್ಡಿಯವರ ಆದಾಯ ಕ್ರೋಢೀಕರಣವು ನೇರ ಅಕ್ರಮ ಗಣಿಗಾರಿಕೆಗೆ ಮಾತ್ರ ಸೀಮಿತವಾಗಿರಲಿಲ್ಲ. ಇದು ರಾಜಕೀಯ ಬೆಂಬಲದೊಂದಿಗೆ ವ್ಯವಸ್ಥೆಯನ್ನು ಬಳಸಿಕೊಂಡ ಅತ್ಯಾಧುನಿಕ ಹಣಕಾಸು ತಂತ್ರಗಳನ್ನು ಒಳಗೊಂಡಿತ್ತು. ಬ್ರಾಹ್ಮಣಿ ಸ್ಟೀಲ್ಸ್ ಪ್ರಕರಣವು ಇದಕ್ಕೆ ಒಂದು ಪ್ರಬಲ ಎಕ್ಸಾಂಪಲ್ ಆಗಿದೆ. ಆಂಧ್ರಪ್ರದೇಶದ ಮಾಜಿ ಮುಖ್ಯಮಂತ್ರಿ YS Rajashekhara Reddy ಅವರ ನೆರವಿನೊಂದಿಗೆ ಕಡಪ ಜಿಲ್ಲೆಯಲ್ಲಿ 20,000 ಕೋಟಿ ವೆಚ್ಚದ ಬ್ರಾಹ್ಮಣಿ ಸ್ಟೀಲ್ಸ್ ಎಂಬ ಉಕ್ಕಿನ ಸ್ಥಾವರವನ್ನು ಸ್ಥಾಪಿಸಲು ಯೋಜಿಸಲಾಗಿತ್ತು. 2007ರಲ್ಲಿ YSR ಸರ್ಕಾರವು ಸ್ಥಾವರಕ್ಕಾಗಿ ರೆಡ್ಡಿ ಅವರಿಗೆ 10,760 ಎಕರೆ ಸರ್ಕಾರಿ ಭೂಮಿಯನ್ನು ಹಂಚಿಕೆ ಮಾಡಿತ್ತು. ಇದರ ಜೊತೆಗೆ ವಿಮಾನ ನಿಲ್ದಾಣ ಅಭಿವೃದ್ಧಿಗಾಗಿ ಹೆಚ್ಚುವರಿಯಾಗಿ 4,000 ಎಕರೆ ಭೂಮಿಯನ್ನು ಸಹ ನೀಡಲಾಗಿತ್ತು. Janardhan Reddy ಅವರು YSR ಸರ್ಕಾರದಿಂದ ಕೇವಲ 18 ಕೋಟಿಗೆ ಪಡೆದ ಈ ಭೂಮಿಯನ್ನು ಬಳಸಿಕೊಂಡು 4 ವರ್ಷಗಳೊಳಗೆ ಸ್ಥಾವರವನ್ನು ನಿರ್ಮಿಸದೇ ಇದ್ರೂ 350 ಕೋಟಿ ಸಂಗ್ರಹಿಸುವಲ್ಲಿ ಯಶಸ್ವಿಯಾದರು. ಸ್ಥಾವರಕ್ಕಾಗಿ ಮೀಸಲಾದ ಕಬ್ಬಿಣದ ಅದಿರು ರಫ್ತು ಮಾಡಲು ರೆಡ್ಡಿ ಅವರಿಗೆ ವಿಶೇಷ ಅನುಮತಿ ನೀಡಲಾಯಿತು. ಇದರ ಪರಿಣಾಮವಾಗಿ ಅವರು ಒಟ್ಟು 54 ಲಕ್ಷ ಟನ್ ಅದಿರನ್ನ ರಫ್ತು ಮಾಡಿದರು. ಇನ್ನು Janardhan Reddy ಅವರ ಒಟ್ಟು ಸಂಪತ್ತಿನ ನಿಖರ ಮೌಲ್ಯವನ್ನು ನಿರ್ಧರಿಸುವುದು ಕಾನೂನು ಪ್ರಕ್ರಿಯೆಗಳ ಸಂಕೀರ್ಣತೆ ಮತ್ತು ತನಿಖಾ ಸಂಸ್ಥೆಗಳ ದತ್ತಾಂಶದಲ್ಲಿನ ದೊಡ್ಡ ವ್ಯತ್ಯಾಸಗಳಿಂದಾಗಿ ಕಷ್ಟಕರವಾಗುತ್ತೆ. ಕೇಂದ್ರ ಜಾರಿ ನಿರ್ದೇಶನಾಲಯವು ಅಂದರೆ ED ಅಕ್ರಮ ಗಣಿಗಾರಿಕೆ ಮತ್ತು ಹಣ ವರ್ಗಾವಣೆಗೆ ಸಂಬಂಧಿಸಿದಂತೆ ರೆಡ್ಡಿ ಮತ್ತು ಅವರ ಪತ್ನಿ ವಿರುದ್ಧ ತನಿಖೆ ನಡೆಸಿತ್ತು. ಇಡಿ ದೂರಿನ ಪ್ರಕಾರ ರೆಡ್ಡಿ ದಂಪತಿಗಳು ಈ ಪ್ರಕರಣದಲ್ಲಿ ಒಟ್ಟು 480 ಕೋಟಿ ಮೌಲ್ಯದ ತಪ್ಪು ಗಳಿಕೆ ಮಾಡಿದ್ದಾರೆ ಎಂದು ಆರೋಪಿಸಲಾಗಿದೆ. ಈ ಮೊತ್ತವನ್ನು ಹಣ ವರ್ಗಾವಣೆಯ ಕಾನೂನು ಬಾಹಿರ ಗಳಿಕೆಯ ಆದಾಯ ಎಂದು ಪರಿಗಣಿಸಲಾಗಿದೆ. ಇಡಿಯು ಈ 480 ಕೋಟಿ ಗಳಿಕೆಗೆ ಸಂಬಂಧಿಸಿದಂತೆ 37.86 ಕೋಟಿ ಮೌಲ್ಯದ ಆಸ್ತಿಯನ್ನು ಜಪ್ತಿ ಮಾಡಿತ್ತು. ಕಾನೂನು ಸಂಸ್ಥೆಗಳು ಮತ್ತು ರೆಡ್ಡಿ ಅವರೇ ನೀಡಿರುವ ಅಂಕಿ ಅಂಶಗಳಲ್ಲಿ ಅಗಾಧ ವ್ಯತ್ಯಾಸ ಕಂಡುಬರುತ್ತದೆ. ರಾಜ್ಯಕ್ಕೆ ಕನಿಷ್ಠ 867 ಕೋಟಿ ನಷ್ಟವಾಗಿದೆ ಎಂಬ ಅಂದಾಜು, ಇಡಿ ಆರೋಪಿಸಿದ 480 ಕೋಟಿ ತಪ್ಪುಗಳಿಕೆ ಮತ್ತು ಇಡಿ ಜಪ್ತಿ ಮಾಡಿದ ಕೇವಲ 37.86 ಕೋಟಿ ಮೌಲ್ಯದ ಆಸ್ತಿಗಳ ನಡುವಿನ ವ್ಯತ್ಯಾಸವು ಮಹತ್ವದ್ದಾಗಿದೆ. ಇನ್ನು ಸುಮಾರು 6 ವರ್ಷಗಳ ಹಿಂದೆ ರೆಡ್ಡಿ ಅವರು ಜಾರಿ ನಿರ್ದೇಶನಾಲಯವು ವಶಪಡಿಸಿಕೊಂಡಿರುವ ತಮ್ಮ ಸಾವಿರ ಕೋಟಿ ಮೌಲ್ಯದ ಆಸ್ತಿಗಳನ್ನು ತಮಗೆ ಹಿಂದಿರುಗಿಸುವಂತೆ ಒತ್ತಾಯಿಸಿದರು. ಇದು ಅವರು ಕಾನೂನು ಪ್ರಕ್ರಿಯೆಗಳಲ್ಲಿ ಕಳೆದುಕೊಂಡ ಆಸ್ತಿಗಳ ಮೌಲ್ಯವು ತನಿಖಾ ಸಂಸ್ಥೆಗಳು ಜಪ್ತಿ ಮಾಡಿದ ಮೊತ್ತಕ್ಕಿಂತ, ಅಂದರೆ 38 ಕೋಟಿ ಮೊತ್ತಕ್ಕಿಂತ ಹಲವು ಪಟ್ಟು ಹೆಚ್ಚಿದೆ ಎಂಬುದನ್ನು ಸೂಚಿಸುತ್ತೆ. ಈ ಅಗಾಧ ಅಂತರವು ಅಕ್ರಮ ಗಣಿಗಾರಿಕೆಯಿಂದ ಬಂದ ಸಂಪೂರ್ಣ ಆದಾಯವು ಅಂತಾರಾಷ್ಟ್ರೀಯವಾಗಿ ಅಥವಾ ಸಂಕೀರ್ಣವಾದ ಬೇನಾಮಿ ಆಸ್ತಿಗಳ ಮೂಲಕ ಅಡಗಿರಬಹುದು ಎಂಬುದನ್ನು ತೋರಿಸುತ್ತೆ. ಕಾನೂನು ಸಂಸ್ಥೆಗಳು ಸಹ ಸಂಪೂರ್ಣ ಕಾನೂನು ಬಾಹಿರ ಗಳಿಕೆಯ ಆದಾಯವನ್ನು ಸಂಪೂರ್ಣವಾಗಿ ಪತ್ತೆ ಹಚ್ಚಲು ಸಾಧ್ಯವಾಗಿಲ್ಲ. ಇದು ಅಕ್ರಮ ಹಣಕಾಸು ಜಾಲದ ಸಂಕೀರ್ಣತೆಯನ್ನ ರೂಪಿಸುತ್ತದೆ. ಇನ್ನು Janardhan Reddy ಮತ್ತು ಕರ್ನಾಟಕದ ಮುಖ್ಯಮಂತ್ರಿ Siddaramaiah ಅವರ ನಡುವಿನ ಸಂಬಂಧವು ರಾಜಕೀಯ ವೈಷಮ್ಯ, ವೈಯಕ್ತಿಕ ದ್ವೇಷ ಮತ್ತು ಅಂತಿಮವಾಗಿ ರಾಜಕೀಯ ಅನುಕೂಲಕ್ಕಾಗಿ ಹೊಂದಾಣಿಕೆಯ ಒಂದು ಸಂಕೀರ್ಣ ಮಿಶ್ರಣವಾಗಿದೆ. ಈ ವಿವಾದವು 2012ರಲ್ಲಿ ಪ್ರಾರಂಭವಾಯಿತು. ಆ ಸಮಯದಲ್ಲಿ Siddaramaiah ಅವರು ವಿರೋಧ ಪಕ್ಷದ ನಾಯಕರಾಗಿದ್ದರು. ರೆಡ್ಡಿ ಸಹೋದರರ ನೇತೃತ್ವದ ಬಳ್ಳಾರಿ ಗಣರಾಜ್ಯದ ಭ್ರಷ್ಟಾಚಾರ ಮತ್ತು ಅಕ್ರಮ ಗಣಿಗಾರಿಕೆಯ ವಿರುದ್ಧ Siddaramaiah ಅವರು 320 ಕಿಲೋಮೀಟರ್ಗಳ ಸುದೀರ್ಘ ಪಾದಯಾತ್ರೆಯನ್ನ ಮುನ್ನಡೆಸಿದರು. Siddaramaiah ಅವರೊಂದಿಗಿನ ಇವರ ಸಂಘರ್ಷವು ಸೈದ್ಧಾಂತಿಕ ವಿರೋಧವಾಗಿ ಪ್ರಾರಂಭವಾಯಿತು ಮತ್ತು ವೈಯಕ್ತಿಕ ದ್ವೇಷದ ಅತ್ಯಂತ ಕೆಳಮಟ್ಟಕ್ಕೆ ಇಳಿತು. ಆದರೂ 2024ರಲ್ಲಿ ರಾಜಕೀಯ ಅನುಕೂಲಕ್ಕಾಗಿ ಇಬ್ಬರು ನಾಯಕರು ಒಟ್ಟಿಗೆ ಕಾಣಿಸಿಕೊಂಡಿದ್ದರು. ಕರ್ನಾಟಕದ ರಾಜಕೀಯದಲ್ಲಿ ಅಧಿಕಾರ ಮತ್ತು ತಕ್ಷಣದ ಲಾಭವು ದೀರ್ಘಕಾಲದ ಸೈದ್ಧಾಂತಿಕ ವೈರತ್ವವನ್ನು ಸುಲಭವಾಗಿ ಮರೆಮಾಚುತ್ತೆ, ಮೀರಿಸುವ ಸಾಮರ್ಥ್ಯವನ್ನು ಹೊಂದಿದೆ ಎಂಬುದನ್ನು ಪ್ರದರ್ಶಿಸಿತು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.